ನಮ್ಮ ಲಿಂಗಾಯತರು ಇವತ್ತಿಗೆ ಹಿಂದೂ ಧರ್ಮದ ವಿರುದ್ಧ ಅಲ್ಲ, ಆದ್ರೆ ಹಿಂದುತ್ವ ವಿರೋಧಿಸ್ತೀವಿ. ಬ್ರಾಹ್ಮಣರ ವಿರುದ್ಧ ಅಲ್ಲ, ಆದ್ರೆ ಬ್ರಾಹ್ಮಣ್ಯನ ವಿರೋಧಿಸ್ತೀವಿ. ಸಂಘಟನೆ ವಿರುದ್ಧ ಅಲ್ಲ, ಆದ್ರೆ ಸಂಘ ಪರಿವಾರ ವಿರೋಧಿಸ್ತೀವಿ. ಹಾಗೇನೆ ಇವತ್ತು ಯುವಕರೇ, ನಮಗ್ ನಮ್ಮ ಬಗ್ಗೆ ತಿಳುವಳಿಕೆ ಜೊತೆ ನಮಗೆ ಛಲ ಬಹಳ ಮುಖ್ಯ. ಏನಂತಾರೆ ಬಸವಣ್ಣವರು? ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಪರದೈವವನೊಲ್ಲೆನೆಂಬ, ಪರಸತಿಯನೊಲ್ಲೆನೆಂಬ, ಲಿಂಗ ಜಂಗಮ ಒಂದೇ ಎಂಬ, ಪ್ರಸಾದ ದಿಟವೆಂಬ, ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಮತ್ತೆ ಇವತ್ತು ಬಹಳ ಮುಖ್ಯವಾಗಿ ನಾವು ಸಮಾನತವಾದಿಗಳು ಒಗ್ಗಟ್ಟಾಗೋದು ಬಹಳ ಮುಖ್ಯ. ಹೇಗೆ ಅನುಭವ ಮಂಟಪದಲ್ಲಿ ಮಾದಾರ ಚೆನ್ನಯ್ಯ, ಮಾದಿಗರ ಹರಳಯ್ಯ, ಸೂಳೆ ಸಂಕವ್ವ, ಅಂಬಿಗರ ಚೌಡಯ್ಯ ಅಂತ ಅನೇಕ ಜನ ಇದ್ರು, ಅವರ ಅನುಯಾಯಿಗಳು ನಾವು. ಅದೇ ರೀತಿ ಆಧುನಿಕ ಶರಣರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳಾಗೋದು ಬಹಳ ಅಗತ್ಯ ಇದೆ ಇವತ್ತಿನ ದಿನ. ನೋಡಿ, ಏನ್ ಹೇಳುತ್ತೆ ಬುದ್ಧ, ಬಸವ, ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂದ್ರೆ, ನಮ್ಮೆಲ್ಲರ ಹೋರಾಟನು ಪರಸ್ಪರ, ಅಂದ್ರೆ ಎಲ್ಲರಿಗೂ ಸಮಾನತೆ ಬರೋವರೆಗೂ ಯಾರಿಗೂ ಸಮಾನತೆ ಬರಲ್ಲ ಅಂತ ಹೇಳ್ಕೊಡ್ತಾರೆ. ಅದರ ಜೊತೆ ನಾವ್ ಇವತ್ತಿನ ದಿನ ಈ ಸಮಾನತೆಯನ್ನ ಪ್ರತಿಪಾದಿಸಬೇಕು ಅಂದ್ರೆ ನಮ್ಗೆ ಅಹಿಂಸಾ ಮಾರ್ಗದ ಒಂದು ಸೈನ್ಯ, ಅದು ಒಂದು ಜಾತ್ಯತೀತ ಸೈನ್ಯ ಕಟ್ಟೋದು ಬಹಳ ಮುಖ್ಯ ಇದೆ. ಅದೇ ಬುದ್ಧ, ಬಸವ, ಅಂಬೇಡ್ಕರ್ ನಮಗೆ ಮಾರ್ಗದರ್ಶನ ಆಗ್ಬೇಕು ಅಂತ ಹೇಳಿ ನಾನು ಒಂದು ವಚನ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಒಂದು ಅಕ್ಕಮಹಾದೇವಿಯರ ವಚನ, ಬಹಳ ಅರ್ಥಪೂರ್ಣವಾದ ವಚನ. ವೇದ ಶಾಸ್ತ್ರ ಪುರಾಣ ಆಗಮಂಗಳೆಲ್ಲ ಕೊಟ್ಟನವ ಕುಟ್ಟುತ್ತ ನುಚ್ಚು ತೌಡ ಕಣಿವೋ ಇವ ಕುಟ್ಟಲೇಕೆ ಅತ್ತಲಿತ್ತ ಹರಿವ ಮನದ ಶಿರವ ನರಿದಡೆ ಬಚ್ಚ ಬರಿಯು ಬಯಲು ಚನ್ನಮಲ್ಲಿಕಾರ್ಜುನ. ಜೈ ಕರ್ನಾಟಕ, ಜೈ ಬಸವ, ಜೈ ಭೀಮ್.